ವೀಕ್ಷಕರೇ, ಈಗೇನು ನೀವು ನೋಡ್ತಾ ಇದ್ದೀರಾ, ಇದೊಂದು ಪುರಾತನ ಕಾಲದ ಒಂದು ಕಲ್ಯಾಣಿ. ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅರುವನಹಳ್ಳಿ ಗ್ರಾಮದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಪುರಾತನ ಕಾಲದ ಹಿರಿಯರು ತಮ್ಮ ಅತ್ಯವಶ್ಯಕ ಜೀವಜಲದ ಅಗತ್ಯತೆಗಾಗಿ ಕಟ್ಟಿಸಿದಂಥ ಒಂದು ಕಲ್ಯಾಣಿ ಇದು. ಸಾಕಷ್ಟು ಗಿಡಗಂಟೆಗಳು ಬೆಳ್ಕೊಂಡು ತುಂಬ ದುಸ್ಥಿತಿಯಲ್ಲಿರ್ತಕ್ಕಂತಹ ಈ ಕಲ್ಯಾಣಿಯನ್ನು ಜಲಮೂಲಗಳನ್ನ ರಕ್ಷಣೆ ಮಾಡ್ತಕ್ಕಂತಹ ಉದ್ದೇಶದಿಂದ ರಾಷ್ಟ್ರೀಯ ಸ್ವಯಂ ಸೇವಾ ಘಟಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು ಇಂದು ಇವತ್ತು ಈ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ನವೀಕರಣಗೊಳಿಸಲು ಆಗಮಿಸಿದ್ದಾರೆ. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಎನ್ ವೆಂಕಟೇಶ್ರವರು ಹಾಗೂ ಎನ್ ಎಸ್ ಎಸ್ ಘಟಕದ ಯೋಜನಾಧಿಕಾರಿಗಳಾದಂತಹ ಶ್ರೀ ನವೀನ್ ಕುಮಾರ್ ರವರ ಉಪಸ್ಥಿತಿಯಲ್ಲಿ ಈಗ ಈ ಕೆಲಸ ನಡೀತಾ ಇದೆ. ಈಗ ಬನ್ನಿ, ಈಗ ಒಂದು ಕಾರ್ಯದ ಬಗ್ಗೆ ಕಾಲೇಜಿನ ಪ್ರೊಫೆಸರ್ ಒಬ್ಬರು ನಮಗೆ ಮಾಹಿತಿಯನ್ನು ಕೊಡ್ತಾರೆ, ಅವರನ್ನೇ ಮಾತಾಡ್ತಾನೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ಈ ಒಂದು ಎನ್ ಎಸ್ ಎಸ್ ಅಂದರೆ ಸುಮಾರಷ್ಟು ಸೇವೆ ಮಾಡಲಿಕ್ಕೆ ಬೇ ಸಾಕಷ್ಟು ಅವಕಾಶಗಳಿದೆ ಬೇರೆ ಬೇರೆ ರೀತಿ. ನೀವು ಈ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸ್ತಕ್ಕಂತಹದನ್ನೇ ಏಕೆ ಆಯ್ಕೆ ಮಾಡ್ಕೊಂಡ್ರಿ ಮತ್ತು ನಿಮ್ಮ ಕಾಲೇಜಿನ ಮತ್ತು ಎನ್ ಎಸ್ ಎಸ್ ಘಟಕದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ನಮ್ಮ ಎನ್ ಎಸ್ ಎಸ್ ಘಟಕದ ಮಾಹಿತಿ ಕೊಡಬೇಕು ಅಂದರೆ ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ಹೆಚ್ಚು ಸ್ವಯಂ ಸೇವಕರನ್ನು ಹೊಂದಿರುವಂಥ ಸ್ವಯಂ ಸೇವಕ ಘಟಕ ಅಂತಂದರೆ ನಮ್ಮ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಘಟಕ.
ಓಕೆ,
ಸೊ ಅದರಲ್ಲಿ ನಮ್ಮ ಕಾರ್ಯಕ್ರಮ ಅಧಿಕಾರಿ ನವೀನ್ ಕುಮಾರ್ ಸರ್ ಏನಿದ್ದಾರೆ, ತುಂಬ ಉತ್ಸುಕವಾದರು. ಅವ್ರುಗಳಿಗೆ ಏನಂದರೆ ತುಂಬ ಏನೇ ಕೆಲಸ ಮಾಡಬೇಕಂದ್ರೂ ಉತ್ಸುಕದಿಂದ ತುಂಬ ಶ್ರದ್ಧೆಯಿಂದ ಮಾಡ್ತಾರೆ. ಸೊ ಆದ್ರಿಂದ ತುಂಬ ಅವರು ಏನು ವಿದ್ಯಾರ್ಥಿ ಸಮಯದಲ್ಲೇ ರಾಷ್ಟ್ರ ಪ್ರಶಸ್ತಿ ಇದು ರಾಜ್ಯ ಪ್ರಶಸ್ತಿ ಪಡ್ಕೊಂಡಂಥ ವ್ಯಕ್ತಿ.
ಸರಿ,
ಸೊ ಅವ್ರುಗಳಿಗೆ ಈ ಥರ ಜಲಮೂಲಗಳನ್ನ ರಕ್ಷಣೆ ಮಾಡಬೇಕು ಅನ್ನೋದು ತುಂಬ ವರ್ಷದಿಂದ ಕನಸಿದ್ದು. ಈಗ ಅವರು ಎನ್ ಎಸ್ ಎಸ್ ಕಾರ್ಯಕ್ರಮ ಆದ ಆದಮೇಲೆ ಇದು ಹತ್ತಂದ್ರೆ ಹತ್ ಹತ್ತನೇ ಕಲ್ಯಾಣಿ ಇರಬೇಕು, ಹತ್ತರಿಂದ ಹನ್ನೆ ಹನ್ನೊಂದನೇ ಕಲ್ಯಾಣಿ.
ಹಾಂ ಹಾಂ
ಸೊ ಆ ರೀತಿ ಕಲ್ಯಾಣಿಗಳನ್ನ ಪುನರ್ ಪುನರುತ್ಥಾನ ಮಾಡೋದಾಗಿರಲಿ, ಹಳೆ ದೇವಸ್ಥಾನಗಳನ್ನ ಪುನರುತ್ಥಾನ ಮಾಡೋದಾಗಿರಲಿ, ಜಲಮೂಲಗಳನ್ನ ರಕ್ಷಿಸೋದಾಗಿರಲಿ, ಅವರುಗಳಿಗೆ ಆ ಥರ ಕೆಲಸ ಅಂದರೆ ತುಂಬ ಇಷ್ಟ. ಅದೇ ಜ ಅದ್ರ ಜೊತೆಗೆ ನಮ್ಮ ಹುಡುಗರು ಏನು ನಮ್ಮ ಸ್ವಯಂ ಸೇವಕರು ಇದ್ದಾರೆ, ತುಂಬ ಉತ್ಸುಕದಿಂದ ಕೆಲಸ ಮಾಡ್ತಾರೆ. ಸೊ ಅವ್ರು ಮಾಡೋ ಕೆಲಸಕ್ಕೆ ಪ್ರತಿಫಲನನೇ ನಮ್ಮ ಹಳೆ ಕಲ್ಯಾಣಿಗಳು. ಶಿಡ್ಲಘಟ್ಟದಲ್ಲಿ ಒಂದು ಕಲ್ಯಾಣಿ ಮಾಡಿದ್ದೀವಿ, ಸಾದ್ಲಿಯಲ್ಲಿ ಒಂದು ಕಲ್ಯಾಣಿ ಮಾಡಿದ್ದೀವಿ, ಮಂಚನಹಳ್ಳಿಲಿ ತುಂಬ ಒಂದು ಕಲ್ಯಾಣಿ ಮಾಡಿದ್ದೀವಿ, ತುಂಬ ಇನ್ನೂ ಬೇಜಾನ್ ಕಡೆ ತುಂಬ ಕಲ್ಯಾಣಿಗಳನ್ನ ಕ್ಲೀನ್ ಮಾಡಿದ್ದೀವಿ. ಈ ಥರ ಕಲ್ಯಾಣಿಗಳನ್ನ ಕ್ಲೀನ್ ಮಾಡಿ ಜಲಮೂಲಗಳನ್ನ ರಕ್ಷಿಸಿ ಮುಂದಿನ ಪೀಳಿಗೆಗೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಾರ್ಯಕ್ರಮಾಧಿಕಾರಿ ಏನಿದ್ದಾರೆ ನವೀನ್ ಕುಮಾರ್ ಸರ್ ಅವರು ಅವ್ರ ಉಪಸ್ಥಿತಿಯಲ್ಲಿ ಈ ಥರ ಕಲ್ಯಾಣಿಗಳನ್ನ ಮಾಡ್ತಾ ಇರ್ತೀವಿ ಸರ್.
ಓಕೆ, ತುಂಬ ಸಂತೋಷ. ಯಾಕಂದರೆ ಈ ಪರಿಸರ ಸಂರಕ್ಷಣೆಯಲ್ಲಿ ಈ ಜಲಮೂಲಗಳ ಸಂರಕ್ಷಣೆ ಸಹ ಒಂದು ಅತ್ಯಂತ ಅವಶ್ಯಕತವಾದಂತಹ ಒಂದು ಕೆಲಸ. ಈ ನಿಟ್ಟಿನಲ್ಲಿ ನೀವು ಮಾಡ್ತಾ ಇರ್ತಕ್ಕಂತಹ ಕಾರ್ಯ ತುಂಬ ಶ್ಲಾಘನೀಯ. ಹಾಗೆ ಇದು ನೀವು ಒಂದು ಇಲ್ಲಿವರೆಗೂ ಹೇಳಿದ್ರಿ ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಯಾಣಿಗಳನ್ನು ಇದು ಮಾಡಿದ್ದೀವಿ ಅಂದ್ಬಿಟ್ಟು. ಇನ್ನೂ ಎಷ್ಟೋ ಕಡೆ ಇಂತಹ ನೂರಾರು ಇಂಥ ಇದಕ್ಕಿಂತ ದೊಡ್ಡದಂತಹ ಕಲ್ಯಾಣಿಗಳಿರ್ತವೆ. ಬಟ್ ಆ ಜನಗಳಿಗೆ ಆ ಒಂದು ಅಸಡ್ಡೆ, ತೀರಾ ಅಸಡ್ಡೆ, ದೀಪದ ಬುಡದಲ್ಲೇ ಕತ್ಲು ಅನ್ನೋ ಥರ ಅವ್ರಿಗೆ ಅವ್ರದ್ದು ಅವರಲ್ಲಿರ್ತಕ್ಕಂಥ ಇದು ಅವ್ರಿಗೆ ಅದರ ಉಪಯೋಗ ಗೊತ್ತಿರಲ್ಲ. ಹೀಗಾಗಿ ಈ ನಿಟ್ಟಿನಲ್ಲಿ ಯಾವುದಾದ್ರೂ ಬೇರೆ ಕಡೆ ಕಲ್ಯಾಣಿಗಳಿದ್ದರೆ ಅದನ್ನು ನಿಮಗೆ ಮಾಹಿತಿ ಕೊಡಬೇಕಾದ್ರೆ ನಾವು ಯಾವ ರೀತಿ ಯಾರನ್ನು ಸಂಪರ್ಕಿಸಬೇಕು, ಅದರ ಒಂದು ಮೊಬೈಲ್ ನಂಬರ್ ಏನು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಅನುಕೂಲ ಆಗುತ್ತೆ.
ಸರ್, ಇದನ್ನು ಯಾವ ರೀತಿ ಅಂದರೆ ಸರ್, ನಾವು ಎಲ್ಲೇ ಕಲ್ಯಾಣಿ ಇರಲಿ, ಆಲ್ ಓವರ್ ಕರ್ನಾಟಕ ಎಲ್ಲೇ ಇರಲಿ ಕಲ್ಯಾಣಿಗಳು, ನಮಗೆ ದಯವಿಟ್ಟು ನಮ್ಮ S F G C N S S ಅಂತ ಗೂಗಲ್ ಗೂಗಲಲ್ಲಿ ವೆರಿಫೈಡ್ ಅಕೌಂಟ್ ಇದೆ.
ರಿಪೀಟ್ ಮಾಡಿ ದಯವಿಟ್ಟು.
S F G C N S S ಅಂತಂದ್ಬಿಟ್ಟಿದೆ. S F G C N S S ಅಂತ ಇನ್ಸ್ಟಾಗ್ರಾಮಲ್ಲಿ ಪ್ರೊಫೈಲ್ ಇದೆ, ಮತ್ತು ಎಸ್ ಗೂಗಲಲ್ಲಿ ನೋಡಿದ್ರು ಬರುತ್ತೆ.
ಓಕೆ
ಅಲ್ಲಿ ನಮ್ಮ ಕಾರ್ಯಕ್ರಮಾಧಿಕಾರಿದು ನಂಬರು ಮತ್ತು ಡೀಟೇಲ್ಸ್ ಎಲ್ಲ ಬರುತ್ತೆ.
ಓಕೆ
ಆ್ಯಂಡ್ ನಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಹೋಗಿ ಅಲ್ಲಿ ನಮ್ಮ ಅಫಿಷಿಯಲ್ ಅಕೌಂಟ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ಸಾಕು, ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತಾರೆ, ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತಾರೆ. ಅದ್ರ ಜೊತೆಗೆ ಗೂಗಲಲ್ಲೂ ನಮ್ಮ ಸರ್ ನಂಬರ್ ಅವೈಲೇಬಲ್ ಇದೆ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ಒಂದು ಮಾತು ಇನ್ಫಾರ್ಮ್ ಮಾಡಿದ್ರೆ ಸಾಕು, ನಾವು ಎಲ್ಲೇ ಏನೇ ಒಂದು ತೊಂದರೆ ಇದ್ರೂ ಬಂದು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ. ಎಲ್ಲೇ ಒಂದು ಕಲ್ಯಾಣಿ ಇರಲಿ, ಹಳೆ ದೇವಸ್ಥಾನಗಳಿರಲಿ, ಅವನ್ನ ಪುನರುತ್ಥಾನ ಮಾಡಿ ಮುಂದಿನ ಪೀಳಿಗೆಗೆ ಅವ್ರು ದಾರಿ ಮಾಡಿಕೊಡ್ಬೇಕು, ಅವ್ರುಗಳಿಗೆ ನಮ್ಮ ಇತಿಹಾಸದ ಬಗ್ಗೆ ತಿಳಿಬೇಕು ಅನ್ನೋ ಒಂದು ಉತ್ಸುಕ ನಿರ್ಧಾರ ಏನಿದೆ ಅದನ್ನು ದಯವಿಟ್ಟು ನಾವು ಮಾಡೇ ಮಾಡ್ತೀವಿ. ಎಲ್ಲೇ ಇದ್ರೂ ದಯವಿಟ್ಟು ನಮ್ಮ S F G C N S S official ಅಂತ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಇದೆ. ಸೊ ಅದನ್ನು ಫಾಲೋ ಮಾಡಿ. ಆ ಫಾಲೋ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸು ಅದ್ರಲ್ಲಿ ಬರ್ತಾ ಇರುತ್ತೆ. ನೀವು ಏನೇ ಒಂದು ಇದ್ರೂ ಎಸ್ ಎಫ್ ಜಿ ಸಿ ಅಫಿಷಿಯಲಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಾವು ಅದಕ್ಕೆ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತೀವಿ ಸರ್.
ಓಕೆ, ಕೇಳಿದ್ರಲ್ಲ, ತುಂಬ ಧನ್ಯವಾದಗಳು ಸರ್. ಕೇಳಿದ್ರಲ್ಲ ವೀಕ್ಷಕರೇ, ನಿಮ್ಮ ಊರುಗಳಲ್ಲೂ ಈ ಥರ ಅಮೂಲ್ಯವಾದಂತಹ ಕಲ್ಯಾಣಿಗಳು ಸಾಕಷ್ಟು ಇರಬಹುದು. ಇದ್ದರೆ ದಯವಿಟ್ಟು ಈ ಒಂದು ಕಾಲೇಜಿನ ಶೇಷಾದ್ರಿಪುರಂ ಎನ್ ಎಸ್ ಎಸ್ ಘಟಕದ ಕಾಲೇಜಿನ ಒಂದು ಸಂಪರ್ಕಕ್ಕೆ ನೀವು ಅದನ್ನು ತಿಳಿಸಿದ್ರೆ ಅವರು ಇಂತಹ ಕಲ್ಯಾಣಿಗಳಾಗಿರ್ಬೋದು, ದುರಸ್ತಿ ಬಿದ್ದ ದೇವಸ್ಥಾನಗಳನ್ನಾಗ್ಬೋದು ನವೀಕರಣಗೊಳಿಸ್ತಾರೆ. ಹಾಗಾಗಿ ಜಲಮೂಲಗಳ ಸಂರಕ್ಷಣೆ ಹಿಂದೆಂದಿಗಿಂತಲೂ ಈಗ ಅತ್ಯಂತ ಅಗತ್ಯವಾದಂತಹ ಒಂದು ವಿಷಯ. ಹಾಗಾಗಿ ದಯವಿಟ್ಟು ಈ ಒಂದು ಇವರ ಈ ಒಂದು ಶಾಲೆಯ ಈ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು ಹಾಗೂ ಅಧಿಕಾರಿಗಳ ಒಂದು ಶ್ರಮಕ್ಕೆ ನಾವು ತುಂಬ ಆಭಾರಿಯಾಗಿದ್ದೇವೆ. ಈ ಒಂದು ಕಾರ್ಯನ ದಯವಿಟ್ಟು ತಾವೆಲ್ಲರೂ ಸಹ ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ.
जोर से बोलो, प्यार से बोलो। S F G C N S S. जोर से बोलो, प्यार से बोलो। S F G C N S S. जोर से बोलो, प्यार से बोलो। S F G C N S S. जोर से बोलो, प्यार से बोलो। S F G C N S S. Okay, done.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜು ಹುಡುಗರು, ಎನ್ ಎಸ್ ಎಸ್ ಹುಡುಗರು ನಮ್ಮ ಗ್ರಾಮ ಅರುವನಹಳ್ಳಿ ಗ್ರಾಮಕ್ಕೆ ಬಂದುಬಿಟ್ಟು ತುಂಬ ಪುರಾತನವಾದಂತಹ ಒಂದು ಕಲ್ಯಾಣಿ ತುಂಬ ದುರಸ್ತಿಯಾಗಿತ್ತು. ಯಾರೂ ಕೂಡ ಓಡಾಡೋ ಓಡಾಡೋಕ್ಕಾಗದಿರೋಂಥ ಪರಿಸ್ಥಿತಿಯಲ್ಲಿತ್ತು. ನಿನ್ನೆ ಇವತ್ತು ಬಂದು ಪಾಪ ನೀಟಾಗಿ ಬೆಳಗ್ಗೆ ಆರು ಗಂಟೆಯಿಂದ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಒಗ್ಗಟ್ಟಾಗಿ ಹುಡುಗರೆಲ್ಲ ಕೆಲಸ ಮಾಡಿ ಕಲ್ಯಾಣಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಇವಾಗ ಯಾರು ಬೇಕಾದ್ರೂ ಈ ಕಲ್ಯಾಣಿಗೆ ಬರ್ಬೋದು, ನೋಡ್ಬೋದು, ಈ ನೀರನ್ನು ಬಳಸ್ಬೋದು. ಆ ಬಳಸೋ ಥರ ಮಾಡಿದ್ದಾರೆ. ಅರುವನಹಳ್ಳಿ ಗ್ರಾಮಸ್ಥರ ಪರವಾಗಿ ನಮ್ಮ ಶೇಷಾದ್ರಿಪುರಂ ಎನ್ ಎಸ್ ಎಸ್ ಘಟಕಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು.
ಪರಿಸರ ಸಂರಕ್ಷಣೆಯ ಒಂದು ಆ, ಕಾರ್ಯದಲ್ಲಿ ಮ್, ಜಲಮೂಲಗಳ ರಕ್ಷಣೆ ಅತ್ಯಂತ ಅವಶ್ಯಕವಾಗಿದೆ. ಈ ಜಲಮೂಲಗಳ ರಕ್ಷಣೆಯ ಭಾಗವಾಗಿ ಪ್ರತಿ ಊರುಗಳಲ್ಲೂ ನನ್ನ ಪ್ರಕಾರ ಕಲ್ಯಾಣಿಗಳಿರ್ತವೆ. ಮುಂಚೆ ಪುರಾತನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಆ, ನಮ್ಮ ಪೂರ್ವಜರು ಕಲ್ಯಾಣಿಗಳನ್ನು ನಿರ್ಮಿಸಿ ಅವುಗಳನ್ನು ಕುಡಿಲಿಕ್ಕೆ ಮತ್ತಿತರ ಗೃಹೋಪಯೋಗಿ ಕೃತ್ಯಗಳಿಗೆ ಬಳಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಆಗ ನಿರ್ಮಿಸಿದರು. ಆದರೆ ಇತ್ತೀಚೆಗೆ ಅವುಗಳ ನಿರ್ವಹಣೆಯ ಕೊರತೆಯಿಂದಾಗಿ ಅವುಗಳು ಪಾಳು ಬಿದ್ದಿರ್ತವೆ. ಇಂತಹ ಒಂದು ಪಾಳು ಬಿದ್ದ ಕಲ್ಯಾಣಿ ನಮ್ಮೂರಲ್ಲಿ ಇದೆ, ಅರುವನಹಳ್ಳಿಯಲ್ಲಿ ಇದೆ ಅನ್ನೋದೇ ನಮ್ಮೆಲ್ಲರ ಒಂದು ಆ, ಹೆಮ್ಮೆ. ಆದರೆ ಈ ಪಾಳು ಬಿದ್ದಿರ್ತಕ್ಕಂಥ ಈ ಕಲ್ಯಾಣಿಯನ್ನು ಈಗ ಇಷ್ಟು ಸುಂದರವಾಗಿ ಅದನ್ನು ನವೀಕರಣ ಮಾಡಿದಂತಹ ಶೇಷಾದ್ರಿಪುರಂ ಕಾಲೇಜಿನ ಎನ್ ಎಸ್ ಎಸ್, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ಎಲ್ಲ ಪ್ರಾಂಶುಪಾಲರು, ಯೋಜನಾಧಿಕಾರಿಗಳು ಹಾಗೂ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಪ್ರೀತಿಯ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಗೆ ನಮ್ಮ ಸಮಸ್ತ ಅರುವನಹಳ್ಳಿಯ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಒಂದು ತುಂಬ ಸಾರ್ಥಕವಾದ ಕೆಲಸ ಹಾಗೂ ಜನೋಪಯೋಗಿ ಕೆಲಸ. ಈ ಕೆಲಸ, ಇಂತಹ ಕೆಲಸಗಳನ್ನು ಇನ್ನೂ ನಿಮ್ಮ ಎನ್ ಎಸ್ ಎಸ್ ಘಟಕ ಮುಂದುವರಿಸಲಿ. ಇನ್ನೂ ಇಂತಹ ಆ, ನೂರಾರು ಸಾವಿರಾರು ಕೆಲಸಗಳನ್ನ ಮಾಡಲಿಕ್ಕೆ ಆ ಭಗವಂತ ನಿಮ್ಮೆಲ್ಲರಿಗೂ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ, ನಿಮ್ಮೆಲ್ಲರಿಗೂ ನಮ್ಮ ಅರುವನಹಳ್ಳಿ ಗ್ರಾಮಸ್ಥರ ಪರವಾಗಿ ವಂದನೆಗಳು.
ನಾವು ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜ್ ಯಲಹಂಕ ಆ, ಸ್ವಯಂ ಸೇವಕರು ಮತ್ತು ನಮ್ಮ ಎನ್ ಎಸ್ ಎಸ್ ಅಧಿಕಾರಿಯಾದ ನವೀನ್ ಕುಮಾರ್ ಸರ್ರು ಎಲ್ಲ ಸೇರಿಕೊಂಡು ಈ ಅರುವನಹಳ್ಳಿಲಿ ತುಂಬ ವರ್ಷಗಳಿಂದ ಆ, ಪಾಳು ಬಿದ್ದಿದ್ದಂಥ ಕಲ್ಯಾಣಿನ ಇವತ್ತು ಒಂದು ಜೀರ್ಣೋದ್ಧಾರ ಮಾಡೋ ಕೆಲಸದಲ್ಲಿ ಯಶಸ್ವಿಯಾಗಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಜೊತೆಗೆ ಈ ಆ, ಕಲ್ಯಾಣಿನ ಜೀರ್ಣ ಒಂದು ಪುನರುತ್ಥಾನ ಮಾಡೋದಕ್ಕೆ ಆ, ಸಹಾಯಕ ಸಹಾಯ ಮಾಡಿದಂಥ ಅರುವನಹಳ್ಳಿ ಗ್ರಾಮಸ್ಥರಾದಂಥ ಜಗದೀಶ್ ಅಣ್ಣ ಮತ್ತು ರವಿ ಅಣ್ಣನವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇಂಥ ಕಲ್ಯಾಣಿಗಳನ್ನ ಪುನರುತ್ಥಾನ ಮಾಡೋದಕ್ಕೆ ತುಂಬ ಉತ್ಸುಕರಾಗಿ ಅದನ್ನು ಕೆಲಸ ಮಾಡ್ತಾ ಇರುವಂಥ ನವೀನ್ ಕುಮಾರ್ ಸರ್ ಅವ್ರಿಗೂ, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ doctor S N Venkatesh sir ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.